ಒಂದು ಸಂಕೇತ. Knowledge is light and knowledge is power. ಅಧ್ಯಕ್ಷರಾಗಿರ್ತಕ್ಕಂಥ doctor Jagadish Shetty ಅವರು, ಹಾಗೆಯೇ ಇಂದಿನ ಕಾರ್ಯಕ್ರಮದ ಉದ್ಘಾಟಕರಾಗಿರ್ತಕ್ಕಂಥ ಶ್ರೀಯುತ ಇಂದ್ರಾಳಿ ಜಯಕರ್ ಶೆಟ್ಟಿ ಅವರು, ಶ್ರೀಯುತ ಯೋಗೀಶ್ ಶೆಟ್ಟಿ ಅವರು ನಮ್ಮ ಆಪ್ತರು, ನಮ್ಮ ಅಡ್ವೈಸರ್, ಹಾಗೆಯೇ ಪ್ರಾಂಶುಪಾಲರಾಗಿರ್ತಕ್ಕಂಥ ಪ್ರೊಫೆಸರ್ ಬಾಲಕೃಷ್ಣ ರಾವ್ ಅವರು, ಡಾಕ್ಟರ್ ಲೀನಾ ಮೇಡಮ್ ಅವರು ವೈಸ್ ಪ್ರಿನ್ಸಿಪಲ್ ಜ್ಞಾನಗಂಗಾ ಸಂಸ್ಥೆಯದ್ದು. ಅವರ ಸ್ಟೂಡೆಂಟ್ಸ್ ಎಲ್ಲ ಇವತ್ತು ಕಂಪ್ಯೂಟರ್ ಲಿಟ್ರಸಿಯನ್ನು ಪಡ್ಕೊಂಡಿದ್ದಾರೆ. ಹಾಗೆಯೇ ಶ್ರೀಯುತ ಸವಿಸ್ತಾರ್ ಆಳ್ವ ಅವರು is the backbone of all the programs that we are conducting here.
ನಮ್ಮ ಸವಿಸ್ತಾರ ಆಳ್ವ ಮತ್ತೆ ಜಗದೀಶ್ ಶೆಟ್ಟಿ ಅವರು, ಅವರ ನೀಸ್ ಅಲ್ಲಿಯ ಚೇರ್ಮನ್ ವೈಫ್. ಸೊ ಅವರ ಎಲ್ಲ ಸಹಕಾರದಿಂದ ನಮಗೆ ಒಂದು ಈ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಒಂದು ತಿಂಗಳ ಕಾರ್ಯಕ್ರಮ ಕೊಡ್ತಾ ಇದ್ದೇವೆ. ಅದನ್ನು ನಾವು ಮೈಸ್ ಸಂಸ್ಥೆ, ಪ್ರತಿಷ್ಠಿತ ಮೈಸ್ ಸಂಸ್ಥೆಯೊಡನೆ ನಾವು ಎಂ ಒ ಯು ಮಾಡಿ ಮೈಸ್ ಸಂಸ್ಥೆಯ ಟ್ರೈನರ್ ಶ್ರೀಯುತ ಆ, ವಿಷ್ಣುಮೂರ್ತಿ ಆಚಾರ್ಯರವರು ಇಲ್ಲಿ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಸೊ ಮಂಗಳವಾರದಿಂದ ಎಗೇನ್ ಪ್ರಾರಂಭ ಆಗ್ತದೆ. ಇವತ್ತು ಅವರಿಗೂ ಮುನ್ನೂರ ನಲವತ್ತು ಜನರಿಗೆ ನಾವು ಈವಾಗಲೇ ಕೊಟ್ಟಿದ್ದೇವೆ, ಇನ್ನೊಂದು ಇಪ್ಪತ್ತು ಮಕ್ಕಳಿಗೆ. ಸೊ ಇದು ನಮ್ಮ ನಮ್ಮ ಮುಖ್ಯ ಗುರಿ. ಈ ಪ್ರದೇಶದ ಸುಮಾರು ಇಪ್ಪತ್ತು ಗ್ರಾಮದ ಪ್ರತಿಯೊಬ್ಬರೂ ಕಂಪ್ಯೂಟರ್ ಗೊತ್ತಿರಬೇಕು ಎಂಬ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡ್ತಾ ಇದೆ. ಕಳೆದ ಒಂದು ಮುಕ್ಕಾಲು ವರ್ಷದಿಂದ ಈ ಒಂದು ನಮ್ಮ ಸಂಸ್ಥೆಯಲ್ಲಿ, ನಮ್ಮ ಈ ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ ಈ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ನಲ್ಲಿ ನಿರಂತರ ಟ್ರೈನಿಂಗ್ ಪ್ರೋಗ್ರಾಮ್ ವರ್ಷದ ಮುನ್ನೂರ ಅರವತ್ತೈದು ದಿವಸನೂ ನಡೀತಾ ಇರೋದು ನಮಗೆಲ್ಲ ಒಂದು ಹೆಮ್ಮೆಯ ವಿಷಯ. ಯಾವುದೇ ಅಡೆ ತಡೆಗಳು ಬಾರದೆ ನಾವು ಇಲ್ಲಿ ಹಲವಾರು ಟ್ರೈನಿಂಗ್ ಪ್ರೋಗ್ರಾಮ್ ಅನ್ನು ನಡೆಸ್ತಾ ಇದ್ದೇವೆ. ಈ ಸ್ಥಳೀಯ ಮಣಿಪುರ, ಬೆಳ್ಳೆ, ಪಳ್ಳಿ, ಅಲೆಯೂರು, ಕೊರಂಗ್ರಪಾಡಿ ಈ ಸರೌಂಡಿಂಗ್ಸ್ನ ಜನರು ಇದರ ಬೆನಿಫಿಟ್ ಅನ್ನು ಪಡೆಯುತ್ತಾ ಇದ್ದಾರೆ. ಮಾತ್ರವಲ್ಲದೆ ನಾವು ಸುಮಾರು ಸಾವಿರದ ಎಂಟುನೂರು ಅಭ್ಯರ್ಥಿಗಳಿಗೆ Justice K S Hegde Institute of Management, Nitte Engineering College, Nitte Polytechnic College, Nitte Degree College, Shirva Saint Mary's College, M R S College, Bantakal Engineering College, Udupi ಬೀಡಿನಗುಡ್ಡೆಯಲ್ಲಿರುವ Saint Mary I T I, M I T Manipal ಮುಂತಾದ ಅನೇಕ ಕಾಲೇಜಿನ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಎರಡೂವರೆ ದಿನದ ಎಂಟರ್ಪ್ರಿನರ್ಶಿಪ್ ಡೆವಲಪ್ಮೆಂಟ್ ಪ್ರೋಗ್ರಾಮನ್ನು ಹಮ್ಮಿಕೊಂಡು ಅವರಿಗೆ ಹೇಗೆ ಫೈನಲ್ ಇಯರ್ ಸ್ಟೂಡೆಂಟ್ಸ್ನವರು ಮುಖ್ಯವಾಗಿ ಬಂದು ಹೇಗೆ ಒಂದು ಇಂಟರ್ವ್ಯೂಗೆ, ಜಾಬ್ ಇದ್ದಲ್ಲಿ ಇಂಟರ್ವ್ಯೂಗೆ ಹೇಗೆ ಪಾರ್ಟಿಸಿಪೇಟ್ ಮಾಡೋದು, ಇಂಟರ್ವ್ಯೂನಲ್ಲಿ ಎಂಥ ಕ್ವಶನ್ ಕೇಳೋದು ಕೇಳ್ಬೋದು, ಮತ್ತು ಅವರ ಪರ್ಸನ್ಯಾಲಿಟಿ ಡೆವಲಪ್ಮೆಂಟ್ ಮತ್ತು ಕಮ್ಯುನಿಕೇಷನ್ ಸ್ಕಿಲ್ಸ್, ಲೀಡರ್ಶಿಪ್ ಮತ್ತು ಸಕ್ಸಸ್ಫುಲ್ ಎಂಟರ್ಪ್ರಿನಿಯರ್ಸನ್ನು ಇಲ್ಲಿ ಕರೆದು ಹೇಗೆ ಸ್ವ ಉದ್ಯೋಗ ಮಾಡ್ಬೋದು ಎಂಬ ಬಗ್ಗೆ ಮಾಹಿತಿ ಕೊಡೋದು, ಜಿಲ್ಲಾ ಕೈಗಾರಿಕಾ ಕೇಂದ್ರ ಮತ್ತು ಮಹಿಳಾ ಮತ್ತು ಅಭಿವೃದ್ಧಿ ಸಂಸ್ಥೆಗಳಿಂದ ಮ ಅಲ್ಲಿಯ ನಿರ್ದೇಶಕರನ್ನು ಕರೆದು ಸರ್ಕಾರದಿಂದ ಮತ್ತು ಸರ್ಕಾರೇತರ ಸಂಸ್ಥೆಗಳಿಂದ ಏನೆಲ್ಲ ಬೆನಿಫಿಟ್ ಉಂಟು ಉದ್ಯೋಗ, ಸ್ವ ಉದ್ಯೋಗ ಮಾಡಲು ಅಂತ ನಾವು ಟ್ರೈನಿಂಗ್ ಇಲ್ಲಿ ನಿರಂತರವಾಗಿ ಕೊಡ್ತಾ ಇದ್ದೇವೆ. ಅದೇ ಥರ ಕೆಲವರು ಸ್ವ ಉದ್ಯೋಗ ಬಯಸ್ತಾರೆ, ಕೆಲವರು ಉದ್ಯೋಗಕ್ಕೆ ಹೋಗಲು ಬಯಸ್ತಾ ಇದ್ದಾರೆ. ಸೊ ಉದ್ಯೋಗಕ್ಕೆ ಹೋಗ್ಲಿಕ್ಕೂ ನಾವು ಇಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಅವರ ಲೀಡರ್ಶಿಪ್ಪು ಹೇಳಿದಾಗೆ ಎಲ್ಲ ಟ್ರೈನಿಂಗನ್ನು ಇಲ್ಲಿ ನಿರಂತರ ಕೊಡ್ತಾ ಇದ್ದೇವೆ. ಮಾತ್ರವಲ್ಲದೆ ಅಲೆವೂರು, ಮಣಿಪುರ ಮತ್ತು ಬೆಳ್ಳೆ ಪಳ್ಳಿ ಪಂಚಾಯತಿನ ಲಿಮಿಟ್ನ ಮಹಿಳೆಯರಿಗೆ ಸುಮಾರು ಮುನ್ನೂರು ಮಹಿಳೆಯರಿಗೆ ಸ್ವ ಉದ್ಯೋಗ ಮಾಡಲು ಇಲ್ಲಿ ವಿವಿಧ ಸಂಸ್ಥೆಗಳನ್ನು, ಬ್ಯಾಂಕಿನ ಮ್ಯಾನೇಜರ್ನವರನ್ನೆಲ್ಲ ಕರೆದು ಇಲ್ಲಿ ಏನೆಲ್ಲ ಸ್ವ ಉದ್ಯೋಗ ಮಾಡ್ಬೋದು, ಯಾವ ಥರ ಅವರಿಗೆ ಸಾಲ ಸೌಲಭ್ಯ ಸಿಗ್ತದೆ ಎಂಬ ಬಗ್ಗೆ ನಾವು ಟ್ರೈನಿಂಗ್ ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ದೆವು. ಅದೇ ಥರ ವರ್ಷಕ್ಕೆ ಒಮ್ಮೆ ನಾವು ಜಾಬ್ ಫೇರ್, ಜಾಬ್ ಮೇಳ, ಸುಮಾರು ಇಪ್ಪತ್ತೈದು ಕಂಪನಿಗಳನ್ನು, ಒಳ್ಳೆಯ ಕಂಪನಿಗಳನ್ನು ಇಲ್ಲಿ ಸಿಲೆಕ್ಟೆಡ್ ಟ್ವೆಂಟಿ ಫೈವ್ ಕಂಪನೀಸ್ನನ್ನು ಇಲ್ಲಿಗೆ ಬರಲಿಕ್ಕೆ ಹೇಳಿ ಎರಡು ದಿವಸದ ಜಾಬ್ ಫೇರ್ ನಾವು ಎರಡು ಬಾರಿ ಮಾಡಿದೆವು. ಪ್ರಥಮ ಬಾರಿ ಸುಮಾರು ಐನೂರು ಜನರಿಗೆ ಜಾಬ್ ಸಿಕ್ಕಿದೆ. ಎರಡನೇ ಬಾರಿ ಮಾಡಿದ್ರಲ್ಲಿ ಸುಮಾರು ಐನೂರ ಅರವತ್ತು ಜನರಿಗೆ, ಸುಮಾರು ತ ಎರಡು ಸಲದ್ರಲ್ಲಿ ತೌಸಂಡ್ ಪ್ಲಸ್ ಅಭ್ಯರ್ಥಿಗಳಿಗೆ ಜಾಬ್ ಸಿಕ್ಕಿದೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಆ ಜಾಬ್ ಯಾರಿಗೆಲ್ಲ ಸಿಕ್ಕಿದೆ ಅದರ ಲಿಸ್ಟ್ ಮಾಡಿ ಎಲ್ರಿಗೂ ನಾವು ಸರ್ಕ್ಯುಲೇಟನ್ನು ಮಾಡಿರ್ತೇವೆ. ಇದು ಬಹಳ ಒಂದು ಈ ಗ್ರಾಮಾಂತರ ಪ್ರದೇಶದಲ್ಲಿ ನಾವು ಮಾಡಿರುವ ಒಂದು ಕಾರ್ಯಕ್ರಮ. ನಂತರ ಈ ಜಾಬ್ ಮೇಳವನ್ನು ನಮ್ಮ ಶ್ರೀಯುತ ಪ್ರಕಾಶ್ ಶೆಟ್ಟಿ ಅವರು ಎಂ ಆರ್ ಜಿ ಗ್ರೂಪಿನ ಚೇರ್ಮನ್ ನಮ್ಮ ಹಾಗೂ ಈ ಒಂದು ಸಂಸ್ಥೆಯ ಅಡ್ವೈಸರಿ ಕಮಿಟಿಯ ಚೇರ್ಮನ್ ಆಗಿರ್ತಾರೆ. ಇವತ್ತು ಅವರಿಗೆ ಸಾಮಾಜಿಕ ಕ್ಷೇತ್ರದಲ್ಲಿ ಅನೇಕ ಕೆಲಸ ಮಾಡಿದ್ದಕ್ಕಾಗಿ ಅವರಿಗೆ ಮಂಗಳೂರು ಯೂನಿವರ್ಸಿಟಿಯವರು ಗೌರವಾನ್ವಿತ ಡಾಕ್ಟರೇಟ್ ಪದವಿಯನ್ನು ಇವತ್ತು ಸಲ್ಲಿಸಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಮ್ಮ ಸಂಸ್ಥೆಯ ಪರವಾಗಿ ಮತ್ತು ಇಲ್ಲಿ ನೆರೆದಿರುವ ಎಲ್ಲ ಅತಿಥಿಗಳ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ನಿರಂತರವಾಗಿ ಒಂದೂವರೆ ವರ್ಷಗಳಿಂದ ಸಾವಿರಾರು ವಿದ್ಯಾರ್ಥಿಗಳಿಗೆ ಜ್ಞಾನಾಭಿವೃದ್ಧಿಗಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವುದರೊಂದಿಗೆ ಹದಿನೈದು ಮತ್ತು ಹದಿನಾರನೇ ಬ್ಯಾಚಿನವರ ಸರ್ಟಿಫಿಕೇಟ್ ವಿತರಣೆ, ಹದಿನೇಳನೇ ಬ್ಯಾಚಿಗೆ ಓರಿಯೆಂಟೇಷನ್ ಕಾರ್ಯಕ್ರಮದ ಸಭಾಧ್ಯಕ್ಷತೆ ವಹಿಸಿದ ಗ್ರಾಮೀಣ ಬಂಟರ ಸಂಘದ ಅಧ್ಯಕ್ಷರು ಗೌರವಾನ್ವಿತರಾದ ಡಾಕ್ಟರ್ ಎಚ್ ಪಿ ಶೆಟ್ಟಿಯವರೇ, ಕಾರ್ಯಕ್ರಮದಲ್ಲಿ ಅತಿಥಿ ಸ್ಥಾನದಲ್ಲಿ ಉಪಸ್ಥಿತರಿರುವ ನನ್ನ ಆತ್ಮೀಯರು ಗೌರವಾನ್ವಿತರಾದ ಯೋಗೀಶ್ ಶೆಟ್ಟಿಯವರೇ, ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಕರ್ತರು. ಯಾಕಂದ್ರೆ ಅಶೋಕಣ್ಣನವರು ಸಾಕಷ್ಟು ತನ್ನ ಕಾಯಕದಲ್ಲಿ ಒತ್ತಡ ಇರುವವರು. ಆದರೂ ಇಂಥದ್ದೊಂದು ಗ್ರಾಮೀಣ ಬಂಟರ ಸಂಘದ ಮುಖಾಂತರ ಇವತ್ತು ನಾನು ಕಳೆದ ಸಲ ಮೀಟಿಂಗ್ ಬಂದಾಗ, ಒಂದು ಕಾರ್ಯಕ್ರಮಕ್ಕೆ ಬಂದಾಗ ಹೇಳಿದೆ, ನಾನು ಪ್ರಪಂಚದಾದ್ಯಂತ ಬೇರೆ ಬೇರೆ ಬಂಟರ ಸಂಘಟನೆಗಳಲ್ಲಿ ಭಾಗವಹಿಸುವ ಅವಕಾಶ ಉಂಟು. ಆದರೆ ಇಡೀ ಪ್ರಪಂಚದಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ ಬಂಟರ ಸಂಘ ಯಾವುದಂತ ಹೇಳಿದರೆ ಅದು ಗ್ರಾಮೀಣ ಬಂಟರ ಸಂಘ ಮಾತ್ರ. ಅದರ ಜವಾಬ್ದಾರಿಯನ್ನು ವಹಿಸಿಕೊಂಡ ಆತ್ಮೀಯರಾದ ಅಶೋಕ್ ಕುಮಾರ್ ಶೆಟ್ಟಿಯವರೇ, ಅತಿಥಿ ಸ್ಥಾನದಲ್ಲಿ ಉಪಸ್ಥಿತರಿರುವ ಇವತ್ತು ಆಲ್ ಕಾರ್ಗೋ ಸಂಸ್ಥೆ ತನ್ನ ಸಿ ಎಸ್ ಆರ್ ಫಂಡ್ ಮುಖಾಂತರ ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ಸಂಘ ಸಂಸ್ಥೆಗಳಿಗೆ ಸಾಕಷ್ಟು ನೆರವನ್ನು ನೀಡುವಂಥ ಈ ಒಂದು ಸಂಸ್ಥೆಯ ಒಬ್ಬ ಅಧಿಕಾರಿಯಾಗಿ ಜವಾಬ್ದಾರಿಯನ್ನು ವಹಿಸಿಕೊಂಡ ಸಿಲ್ವೆಸ್ಟರ್ ಆಳ್ವಾರವರೇ, ಇಲ್ಲಿಯ ಸಾಮೀಪ್ಯದಲ್ಲಿರುವ ಇನ್ನೊಂದು ವಿದ್ಯಾದೇಗುಲ ಜ್ಞಾನಗಂಗಾ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಬಾಲಕೃಷ್ಣರಾವ್ ಅವರೇ, ಉಪ ಪ್ರಾಂಶುಪಾಲರಾದ ಡಾಕ್ಟರ್ ಲೀನಾ ನಾಯ್ಕರವರೇ, ವಿಶೇಷವಾಗಿ ಈ ಸಂಸ್ಥೆಯ ಫಾರ್ಮರ್ ಪ್ರೆಸಿಡೆಂಟ್ ಹೇಮಂತ್ ಹೆಗ್ಡೆ ಅವರೇ, ಹೇಮಂತ್ ಶೆಟ್ಟಿ ಅವರೇ, ಎಲ್ಲ ಆತ್ಮೀಯರಾದ ರವಿ ಕೋಟ್ಯಾನ್ರವರೇ, ವಿಷ್ಣುಮೂರ್ತಿಯವರೇ, ಗ್ರಾಮೀಣ ಬಂಟರ ಸಂಘದ ಈ ಒಂದು ಟ್ರಸ್ಟಿನ ಟ್ರಸ್ಟಿಯವರಾದ ಜಗದೀಶ್ ಹೆಗ್ಡೆ ಅವರೇ, ಪದ್ಮನಾಭ ಶೆಟ್ಟರೆ, ದಯಾನಂದ್ ಶೆಟ್ಟರೆ, ಗೋಪಾಲ್ ಶೆಟ್ಟಿ ಅವರೇ, ಆತ್ಮೀಯರಾದ ವಿಜಯ್ ಶೆಟ್ಟಿಯವರೇ, ಅಶೋಕ್ ಶೆಟ್ಟಿಯವರೇ, ವೀರೇಂದ್ರ ಶೆಟ್ಟಿಯವರೇ, ದಿವಾಕರಣ್ಣನವರೇ, ಎಲ್ಲ ಗೌರವಾನ್ವಿತ ಫಲಾನುಭವಿಗಳೇ, ಪತ್ರಕರ್ತರೇ, ಮಾಧ್ಯಮ ಬಂಧುಗಳೇ, ನಾನು ಈಗಾಗಲೇ ಹೇಳಿದಂತೆ ಇದು ಭಾಷಣದ ವೇದಿಕೆ ಆಗಬಾರ್ದು. ಯಾಕಂದರೆ ಹದಿನೈದು ಮತ್ತು ಹದಿನಾರನೇ ಬ್ಯಾಚಿನವರ ಅನುಭವ ನಾವು ಕೇಳಬೇಕು, ನೀವು ಹೇಳಬೇಕು ಅಲ್ವಾ? ಹದಿನೇಳನೇ ಬ್ಯಾಚಿನವರು ಇಲ್ಲಿ ತಯಾರಾಗಿದ್ದಾರೆ ಓರಿಯೆಂಟೇಷನ್ಗಾಗಿ. ಸುಧೀರಣ್ಣ, ಸುಧೀರ್ ರಾಜ್ ಅವರು ನಮ್ಮ ಸಂಸ್ಥೆಗೆ, ನಮ್ಮ ಬಡಗಬೆಟ್ಟು ಸಂಸ್ಥೆಗೆ ಬಂದು ಸಂಪನ್ಮೂಲ ವ್ಯಕ್ತಿಯಾಗಿ ಒಳ್ಳೆಯ ಮಾಹಿತಿಯನ್ನು ನೀಡಿದ್ದಾರೆ. ಯಾಕಂದರೆ ಅತ್ಯಂತ ಜ್ಞಾನ ಸಂಪನ್ನರವರು. ನಾವು ಒಂದು ಹಂತದ ವಿದ್ಯಾಭ್ಯಾಸ ಆದ ನಂತರ ನಮಗೆ ಮಾನಸಿಕ ವ್ಯವಸ್ಥೆ ಹೇಗಿತ್ತಂದರೆ ನಾವೆಲ್ಲನೂ ತಿಳ್ಕೊಂಡಿದ್ದೀವಿ ಅಂತ. ನಾನು ಸಹಕಾರಿ ಕ್ಷೇತ್ರದಲ್ಲಿ ನಲವತ್ತೆರಡು ವರ್ಷಗಳ ಅನುಭವ ನಾನು ಪಡ್ಕೊಂಡಿದ್ದೇನೆ. ಆದರೆ ಕೇವಲ ನಲವತ್ತು ಪರ್ಸೆಂಟ್ ಮಾತ್ರ ನಾನು ಆ ಕ್ಷೇತ್ರದ ಬಗ್ಗೆ ತಿಳ್ಕೊಂಡಿದ್ದೇನೆ. ಇನ್ನೂ ಅರವತ್ತು ಪರ್ಸೆಂಟ್ ತಿಳ್ಕೊಳ್ಳಿಕ್ಕಿದೆ. ಗೌರವಾನ್ವಿತರೇ, ಇವತ್ತು ಸಂಪನ್ಮೂಲ ವ್ಯಕ್ತಿಗಳು, ಇವತ್ತು ಮಾಹಿತಿ ಕೊಡುವವರು, ಬೇರೆ ಬೇರೆ ಫ್ಯಾಕಲ್ಟಿಯವರನ್ನು ತರಿಸಿ ಇವತ್ತು ನಮಗೆ ಅಪ್ ಟು ಡೇಟ್, ನಾವು ಔಟ್ಡೇಟೆಡ್ ಆಗಬಾರ್ದು. ಹೊಸ ಹೊಸ ತಂತ್ರಜ್ಞಾನಗಳನ್ನು, ಹೊಸ ಹೊಸ ವಿಚಾರಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳುವಂತರ ಮುಖಾಂತರ ಇವತ್ತು ಸ್ಪರ್ಧಾತ್ಮಕ ಯುಗ, ಪೈಪೋಟಿ ಯುಗ ತಮಗೆಲ್ಲ ಗೊತ್ತಿರ್ಬೋದು. ಒಂದು ಸಂದರ್ಭದಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತ ಐದು ವರ್ಷಗಳ ಹಿಂದೆ, ಅಷ್ಟು ಇಲ್ಲ, ರಾಮಾಯಣದ ಧಾರಾವಾಹಿ ಬರ್ತಾ ಇತ್ತು. ಸಣ್ಣ ಮಕ್ಕಳಿಗೆ ಗೊತ್ತಿರ್ಲಿಕ್ಕಿಲ್ಲ, ಸ್ವಲ್ಪ ದೊಡ್ಡವರಿಗೆ ಗೊತ್ತಿದೆ, ಹಿರಿಯರು ಎಲ್ರಿಗೂ ಗೊತ್ತಿದೆ. ಊರಿಗೆ ಒಂದು black and white T V, ಆ ಮನೆಗೆ ನೂರಾರು ಜನ ಹೋಗಿ ರಾಮಾಯಣದ ಧಾರಾವಾಹಿಯನ್ನು ನೋಡುವಂಥ ವ್ಯವಸ್ಥೆ ಅಂದಿತ್ತು. ಇವತ್ತು ಎಷ್ಟು ಬದಲಾವಣೆ ಆಗಿದೆ ಅಂದರೆ, ನಮ್ಮ ಕೈಯಲ್ಲಿ ಆಗ ದೊಡ್ಡ ಪೆಟ್ಟಿಗೆ ಅದು ಟಿವಿ ಎನ್ನುವಂಥದ್ದು ದೊಡ್ಡ ಪೆಟ್ಟಿಗೆ, ಇವತ್ತು ಮೊಬೈಲ್ ಎನ್ನುವಂಥ ಸಣ್ಣ ಪೆಟ್ಟಿಗೆ ಇಟ್ಕೊಂಡು ನಾವು ಕಿಸೆಯಲ್ಲಿ ಹಾಕೊಂಡು ಹೋಗ್ತಾ ಇದ್ದೇವೆ. ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಯಾವುದೇ ಕಾರ್ಯಕ್ರಮ ಆಗಲಿ, ಯಾವುದೇ ವಿಚಾರ ಆಗಲಿ, ಅಥವಾ ಯಾವುದೇ ಒಂದು ಚಲನಚಿತ್ರ ಇರ್ಬೋದು, ಕಿರುಧಾರಾವಾಹಿ ಇರ್ಬೋದು, ಕ್ಷಣಾರ್ಧದಲ್ಲಿ ನೋಡುವಂಥ ವ್ಯವಸ್ಥೆ ಮಟ್ಟಿಗೆ ನಾವು ಬಂದಿದ್ದೇವೆ. ಅಷ್ಟು ನಮ್ಮ ದೇಶ ಅಥವಾ ನಮ್ಮ ಪ್ರಪಂಚ ಮುಂದುವರೆದಿದೆ. ಆದರೆ ನಾವು ಅದಕ್ಕೆ ಒಗ್ಗಿಕೊಳ್ಬೇಕಾ ಬೇಡವಾ ಎನ್ನುವಂಥ ಚಿಂತನೆ ಇರ್ಬೋದು. ಖಂಡಿತವಾಗಿಯೂ ನಾವು ಒಗ್ಗಿಕೊಳ್ಳೇಬೇಕು.
ಬದಲಾವಣೆ ಎನ್ನುವಂಥದ್ದು ನಿತ್ಯ ನಿರಂತರ. ಬದಲಾವಣೆಗೆ ಪೂರಕವಾಗಿ ಆ ವ್ಯವಸ್ಥೆಗೆ ನಾವು ಒಗ್ಗಿಕೊಳ್ಳದಿದ್ದರೆ ನಾವು ಔಟ್ಡೇಟೆಡ್ ಆಗ್ತೀವಿ. ಇವತ್ತು ಸಾವಿರಾರು ವಿದ್ಯಾರ್ಥಿಗಳಿಗೆ ಅಥವಾ ಬ್ಯಾಚಿನ ತಂಡದವರಿಗೆ ಇವತ್ತು ಈ ಸಂಸ್ಥೆ, ಯಾಕಂದ್ರೆ ಗ್ರಾಮೀಣ ಬಂಟರ ಸಂಘ ಆದರೂ ನಾನೊಂದು ವಿದ್ಯಾ ದೇಗುಲ ಅಂತ ಹೇಳ್ತೇನೆ. ಇಲ್ಲಿ ಸಾಕಷ್ಟು ವಿಚಾರಗಳನ್ನು ನಿಮಗೆ ಹೇಳಿರ್ಬೋದು, ಸಾಕಷ್ಟು ತರಬೇತಿಯನ್ನು ಕೊಟ್ಟಿರ್ಬೋದು. ಒಂದು ಹಣ್ಣಿನ ಒಂದು ಹೂವಿನ ಗಿಡ ಬೇಕಿದ್ರೆ ಕೇವಲ ಒಂದು ವರ್ಷದ ಫಲ, ಒಂದು ವರ್ಷದ ಫಲ ನೆಟ್ಟರೆ ಒಂದು ಹೂವಿನ ಗಿಡ ಸಿಗ್ತದಂತೆ. ನಮ್ಗೆ ಹತ್ತು ವರ್ಷದ ಫಲ ಬೇಕಿದ್ರೆ ಒಂದು ಹಣ್ಣಿನ ಗಿಡ ನೆಡಬೇಕಂತೆ. ನಮಗೆ ನಿರಂತರವಾದ ಫಲ ಬೇಕಂತಾದ್ರೆ ಜ್ಞಾನದ ಬೀಜವನ್ನು ನಾವು ಬಿತ್ತಬೇಕಂತೆ ಅಥವಾ ನಾವು ಪಡ್ಕೊಳ್ಬೇಕಂತೆ. ಇವತ್ತು ಜ್ಞಾನದ ಬೀಜವನ್ನು ಬಿತ್ತ ಬೀಜವನ್ನು ಇವರು ಬಿತ್ತಿದ್ದಾರೆ. ಬೇರೆ ಬೇರೆ ಸಂಪನ್ಮೂಲ ವ್ಯಕ್ತಿಗಳು ಬಂದು ಅನೇಕ ವಿಚಾರಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರ್ಬೋದು, ಕಂಪ್ಯೂಟರ್ ತರಬೇತಿಯನ್ನು ಕೊಟ್ಟಿರ್ಬೋದು. ಪಡ್ಕೊಳ್ಳೇಬೇಕು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಸೈಬರ್ ಕ್ರೈಮಿನ ಬಗ್ಗೆ ನೋಡಿರ್ಬೋದಲ್ವಾ? ನಾವು ಸುಮಾರು ಒಂದು ವಾರಗಳ ಹಿಂದೆ ಇಲ್ಲಿ ಪತ್ರಕರ್ತರಿದ್ದರೆ ಗಮನಕ್ಕೆ ಬಂದಿರ್ಬೋದು, ಒಂದು ಇಪ್ಪತ್ತೈದು ಸಾವಿರ ಹ್ಯಾಂಡ್ ಬಿಲ್ಲನ್ನು ಮಾಡಿ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಯವರ ಸೂಚನೆ ಮೇರೆಗೆ ಎಲ್ಲ ಕಡೆ ಹಂಚಿದ್ದೆವು. ಮಾಧ್ಯಮದಲ್ಲಿ ನಾವು ಗಮನಿಸಿರ್ಬೋದು. ಯಾಕಂದ್ರೆ ಉಡುಪಿಯವರೇ ಸಾಕಷ್ಟು ತಿಳುವಳಿಕೆ ಇರುವಂತಹ ವಿದ್ಯಾವಂತರು ಒಂದು ಕೋಟಿವರೆಗೆ ಅವರ ಹಣದಲ್ಲಿ ಹಣ ವಿಡ್ರಾವ್ ಆಗಿ ಹೋಯಿತು, ಅವ್ರಿಗೆ ಗೊತ್ತಿಲ್ಲ. ಯಾಕಂದ್ರೆ ಯಾರೋ ಫೋನ್ ಮಾಡ್ತಾರೆ, ಒ ಟಿ ಪಿ ನಂಬರ್ ಕೊಡ್ತಾರೆ, ಹಣ ಅಲ್ಲಿ ನಗದೀಕರಿಸ್ತಾರೆ. ಅಂತ ನೂರಾರು ಇವತ್ತು ಕಂಪ್ಲೇಂಟ್ಗಳು ಇವತ್ತು ಆರಕ್ಷಕ ಠಾಣೆಯಲ್ಲಿ ದಿನನಿತ್ಯ ನೋಂದಾವಣೆ ಆಗ್ತಾ ಉಂಟು. ಯಾಕಾಗಿ ಆಗ್ತಾ ಉಂಟು? ನಮಗೆ ತಿಳುವಳಿಕೆ ಕಮ್ಮಿಯಾ? ಇಲ್ಲ, ನಾವು ವಿದ್ಯಾವಂತರು, ನಾವು ಎಲ್ಲವನ್ನು ಪಡ್ ತಿಳ್ಕೊಂಡಿದ್ದೇವೆ, ಪಡ್ಕೊಂಡಿದ್ದೇವೆ ಅಂತ ಹೇಳ್ತಾ ಇದ್ದೇವೆ. ಆದರೆ ಇನ್ನಷ್ಟು ಕಲೀಲಿಕ್ಕೆ ಉಂಟು. ನಾನು ಆಗಲೇ ಆಗಲೇ ಹೇಳಿದೆ, ಇವತ್ತು ಕಂಪ್ಯೂಟರ್ ಎನ್ನುವಂಥದ್ದು ಒಂದು ಸಂದರ್ಭದಲ್ಲಿ ನಾವು ಕೈ ಬರಹಣದಲ್ಲಿ ಬರೀತಿದ್ದೇವೆ. ಇವತ್ತು ಪೇಪರ್ಲೆಸ್ ವ್ಯವಸ್ಥೆ, ಎಲ್ಲವೂ ಕಂಪ್ಯೂಟರಲ್ಲಿದೆ. ನಮ್ಮ ಪಾಸ್ವರ್ಡನ್ನು ನಾವು ಇತರರಿಗೆ ಕೊಟ್ಟರೆ ಕೊಡಬಾರ್ದಂತಲ್ಲ, ಯಾರಿಗೂ ಕೊಡಬೇಕು. ಒಬ್ಬ ಅಧಿಕಾರಿಯಾಗಿ ಮೇಲಾಧಿಕಾರಿಯಾಗಿದ್ದವ ನಾನು, ಯಾಕಂದರೆ ನಾನೊಬ್ಬ ಆರ್ಥಿಕ ಸಂಸ್ಥೆಯಲ್ಲಿರುವವನ ಆಗ್ಲಿಕ್ಕೆ ಹೋಗಿ ನಾನು ಹೇಳ್ತೇನೆ, ಪಾಸ್ವರ್ಡ್ ನಮ್ಮದಾದರೆ ವ್ಯವಹಾರ ಮಾಡುವವರು ಬೇರೆಯವರಾದರೆ ಇವತ್ತು ಅವರು ಏನು ವ್ಯವಹಾರ ಮಾಡ್ತಾರೆ ಅದೆಲ್ಲದಕ್ಕೂ ಜವಾಬ್ದಾರಿ ನಾವಾಗಿರ್ತೀವಿ.
ಇವತ್ತು ಆರ್ಥಿಕ ವ್ಯವಸ್ಥೆಯಲ್ಲಿ ಮಿಸಾಪರೇಷನ್ ಇರ್ಬೋದು ಅಥವಾ ಬೇರೆ ಬೇರೆ ಅನಾಹುತಗಳಿರ್ಬೋದು, ತಿಳುವಳಿಕೆಯ ಕೊರತೆಯಿಂದಾಗಿ ಇವತ್ತು ಅನೇಕ ಸಂಕಷ್ಟಗಳನ್ನು ಎದುರಿಸುವಂಥ ಪರಿಸ್ಥಿತಿ ನಾವು ದಿನನಿತ್ಯ ಮಾಧ್ಯಮದ ಮುಖಾಂತರ ಕಾಣ್ತಾ ಇದ್ದೇವೆ. ಇವತ್ತು ತಾವೆಲ್ಲ ಸಣ್ಣ ವಯಸ್ಸಿನವರು, ನಿಮ್ಮ ಹಿರಿಯರಿಗೆ ಅದರ ಬಗ್ಗೆ ಹೆಚ್ಚು ಮಾಹಿತಿ ಕೊಟ್ಟಿರ್ಲಿಕ್ಕಿಲ್ಲ, ಗೊತ್ತಿರ್ಲಿಕ್ಕಿಲ್ಲ. ನಾನು ವಿನಂತಿ ಮಾಡುವುದಿಷ್ಟೇ, ತಿಳುವಳಿಕೆ ಇಲ್ಲದವರಿಗೆ ದಯವಿಟ್ಟು ಮಾಹಿತಿ ನೀಡುವುದರ ಮುಖಾಂತರ ಯಾರು ಯಾವುದೇ ಹೊತ್ತಲ್ಲಿ ಸಂಪರ್ಕ ಮಾಡಿದ್ರೆ, ಯಾಕಂದ್ರೆ ಒಂದು ಖಾತೆ ಇರ್ತದೆ ವಾಣಿಜ್ಯ ಬ್ಯಾಂಕಲ್ಲಿ ಅಥವಾ ಬೇರೆ ಬ್ಯಾಂಕಲ್ಲಿ ಒಂದು ಖಾತೆಯನ್ನು ತೆರೆದಿರ್ತಾರೆ ಮನೆಯವರು. ಖಾತೆಯ ಬಗ್ಗೆ ಗೊತ್ತಿರುವುದಿಲ್ಲ, ಆದರೆ ಖಾತೆಯ ಅಕೌಂಟ್ ನಂಬರ್ ಬಗ್ಗೆ ಗೊತ್ತಿರಲಿಲ್ಲ, I F S ಕೋಡ್ನ ಬಗ್ಗೆ ಗೊತ್ತಿರುವುದಿಲ್ಲ. ಎಲ್ಲ ವಿಚಾರಗಳಲ್ಲಿ ಇವತ್ತೊಂದು ಒ ಟಿ ಪಿ ಬರ್ತದೆ. ಒ ಟಿ ಪಿ ಬಂದ ಕೂಡಲೇ ಒ ಟಿ ಪಿ ನಂಬರ್ ಕೇಳ್ತಾರೆ. ಅದು ಯಾರು ಕೇಳ್ತಾರೆ? ಅವರು ಬ್ಯಾಂಕಿನ ಅಧಿಕಾರಿಯ ಅಥವಾ ಸಂಬಂಧಪಟ್ಟ ಸರ್ಕಾರಿ ಅಧಿಕಾರಿ ಅನ್ನುವಂಥ ವಿಚಾರ, ಅವರ ಭಾವಚಿತ್ರ ಏನು ಟಿವಿಯಲ್ಲಿ ನಮಗೆ ಮೊಬೈಲಲ್ಲಿ ಕಾಣೋದಿಲ್ಲ, ತೆಗೆದು ಕೊಟ್ಟು ಬಿಡ್ತೀವಿ. ಆ ನಂಬರದ ಮುಖಾಂತರ ಇವತ್ತು ಕೋಟ್ಯಾಂತರ ರೂಪಾಯಿ ಹಣದ ವ್ಯವಸ್ಥೆಗಳಲ್ಲಿ ದುರುಪಯೋಗ ಆಗ್ತಾ ಇದೆ. ಕೇವಲ ದುರುಪಯೋಗ ಅಥವಾ ಹಣ ಕಳ್ಕೊಂಡ್ರೆ ಬೇಸರ ಇಲ್ಲ. ತದನಂತರದ ದಿನಗಳಲ್ಲಿ ನನ್ನ ಆತ್ಮೀಯ ಮಿತ್ರರು ಕಳೆದ ಹದಿನೈದು ದಿನಗಳ ಹಿಂದೆ ಅವರು ಯಾವುದೇ ಒಂದು ಸೊತ್ತನ್ನು ಕುಂದಾಪುರದ ಒಂದು ಹೋಟೆಲ್ ಉದ್ಯಮಿದವರಿಗೆ ಕೊಟ್ಟಿದ್ದರು. ಆ ಸಂದರ್ಭದಲ್ಲಿ ಹಣ ಪಡ್ಕೊಳ್ಳಿಕ್ಕೆ ಹೋದ ಕೂಡಲೇ ಅವರ ಆ ಉದ್ದಿಮೆಯ ಅಲ್ಲಿಗೆ ಯಾರೋ ಒಬ್ಬ ಅಲ್ಲಿ ಹೋಟೆಲ್ ರೂಮ್ ಮಾಡಲಿಕ್ಕೆ ಬಂದವರು ಆ ಹೋಟೆಲ್ನಲ್ಲಿ ಹೋಗಿ, ಸರ್ ನನಗೆ ಹತ್ತು ಹದಿನೈದು ಸಾವಿರ ರೂಪಾಯಿ ಕಮ್ಮಿ ಆಯಿತು, ನನಗೆ ನೀವು ಹದಿನೈದು ಸಾವಿರ ರೂಪಾಯಿ ಕೊಟ್ಟರೆ ನಾನು ಹದಿನಾರು ಸಾವಿರ ರೂಪಾಯಿ ನಿಮಗೆ ವರ್ಗಾವಣೆ ಮಾಡ್ತೇನಂತ ಅವರಲ್ಲಿ ಹದಿನೈದು ಸಾವಿರ ರೂಪಾಯಿ ಇಟ್ಕೊಂಡು ಹೋದ್ರು. ಇವರು ಹದಿನಾರು ಸಾವಿರ ವರ್ಗಾವಣೆ ಆಗ್ತದಂತ ಅವರು ನಗದು ಕೊಟ್ಟುಬಿಟ್ರು. ಹದಿನಾರು ಸಾವಿರ ವರ್ಗಾವಣೆ ಆಯಿತು. ಆದರೆ ವರ್ಗಾವಣೆ ಅವರ ಖಾತೆಗೆ ಬಿದ್ದ ಹಣ ಇವತ್ತಿನವರೆಗೂ ತೆಗಿಲಿಕ್ಕೆ ಬರಲಿಲ್ಲ. ಅವರಿಗೆ ಮಾತ್ರ ಅಲ್ಲ, ಅವರ ಖಾತೆಯಲ್ಲಿ ಯಾರೆಲ್ಲ ವ್ಯವಹಾರ ಮಾಡಿದ್ದಾರೆ ಅವರು ಯಾರಿಗೂ ಹಣ ತೆಗಿಲಿಕ್ಕೆ ಬರಲಿಲ್ಲ. ಇವತ್ತು ಒಂದು ಕಂಪ್ಲೇಂಟನ್ನು ನಾನೇ ಉಡುಪಿಯ ಪೊಲೀಸ್ ಸ್ಟೇಷನ್ನ ಸಣ್ಣ ವಿಭಾಗಕ್ಕೆ ಕೊಟ್ಟು ಬಂದಿದ್ದೇನೆ ಅವರ ಪರವಾಗಿ. ಅಲ್ಲಿ ಏನಂದ್ರೆ, ಅವರು ನಿಜವಾಗಿಯೂ ಅಲ್ಲಿ ಹಣ ಪಡ್ಕೊಂಡವರು ಆಂಧ್ರದವರು. ಆಂಧ್ರದ ವ್ಯಕ್ತಿ ಅವರದೊಂದು ದೊಡ್ಡ ಈ ಚೈನ್ ಸಿಸ್ಟಮ್ ಇದೆ. ಇವತ್ತು ಕೋಟ್ಯಾಂತರ ರೂಪಾಯಿಯನ್ನು ಅನೇಕರು ಕಳ್ಕೊಂಡದಲ್ಲದೆ ಇವತ್ತು ಮುಂದಿನ ದಿನಗಳಲ್ಲಿ ಏನಾದರೂ ಕೇಸ್ ಎಂಟ್ರಿ ಆದರೆ ಅವರು ಇವರೆಲ್ಲರೂ ಆ ಚೈನ್ ಸಿಸ್ಟಮಲ್ಲಿ ಯಾರೆಲ್ಲ ಬರ್ತಾರೆ ಅವರೆಲ್ಲ ಬರ್ತಾರೆ. ನಿಜವಾಗಿಯೂ ಅವರು ನಿರಪರಾಧಿಗಳಾಗಿ ಇವತ್ತು ಕಷ್ಟ ಬವಣೆ ಪಡುವಂಥ ಪರಿಸ್ಥಿತಿ ಇವತ್ತಿನ ವ್ಯವಸ್ಥೆಯಲ್ಲಿದೆ.
ಶ್ರೀಯುತ ಸವಿಸಿತಾ ರಾವ್ ಅವರಿಂದ ಅವರಿಗೆ ಮಾಲಾರ್ಪಣೆ. ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಎಚ್ ಬಿ ಶೆಟ್ಟಿ ಅವರು ಶಾಲು ಹೊದಿಸಿದ್ದಾರೆ. ಹಾಗೆಯೇ ಪ್ರಾಂಶುಪಾಲರಾಗಿರ್ತಕ್ಕಂಥ ಪ್ರೊಫೆಸರ್ ಬಾಲಕೃಷ್ಣ ರಾವ್ ಅವರಿಂದ ಮೊಮೆಂಟು, ನಮ್ಮ ಟ್ರಸ್ಟಿಗಳಾಗಿರ್ತಕ್ಕಂಥ ಅವರಿಂದ ಫಲಪುಷ್ಪ ಸಮರ್ಪಣೆ. ಅತ್ಯಂತ ಆತ್ಮೀಯವಾಗಿರ್ತಕ್ಕಂಥ ಹೃದಯ ಸ್ಪರ್ಶಿ ಕಾರ್ಯಕ್ರಮ. ನಮ್ಮ ನೆಚ್ಚಿನ ಪ್ರೀತಿಯ ವೆಲ್ವಿಷರ್ ಶ್ರೀ
ಸಂಸ್ಥೆ ಅಂದರೆ ಅದು ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಒಂದು ರಾಯಭಾರಿ ಇದ್ದಂತೆ ಅಂತ ಹೇಳ್ತಾರೆ. ಬಹುಶಃ ಸಂಘ ಸಂಸ್ಥೆಗಳು ತುಂಬ ಇವೆ. ಈ ಗ್ರಾಮೀಣ ಬಂಟರ ಸಂಘ ಮತ್ತು ಚಾರಿಟೇಬಲ್ ಟ್ರಸ್ಟ್ನ ಕಾರ್ಯಕ್ರಮಗಳಂದರೆ ಅದೊಂದು ಅರ್ಥಪೂರ್ಣ ಕಾರ್ಯಕ್ರಮಗಳು. ನಾವು ಅವರ ವರದಿಯಲ್ಲಿ ನಾವು ಕೇಳಿದ್ದೇವೆ, ಎಷ್ಟು ಬ್ಯಾಚಿನ ಟ್ರೈನಿಂಗ್ ಆಗಿದೆ, ಜಾಬ್ ಫೇರ್ ಆಗಿದೆ, ಅನೇಕ. ಅದರಲ್ಲೂ ಕೂಡ ಈ ಗ್ರಾಮೀಣ ಪ್ರದೇಶದಲ್ಲಿ ಮಹಿಳೆಯರು ಸ್ವ ಉದ್ಯೋಗ ಮಾಡಲಿಕ್ಕೆ ಟ್ರೈನಿಂಗನ್ನು ಕೊಟ್ಟು ಅವರಿಗೆ ಏನು ಮಾರ್ಗದರ್ಶನ ಕೊಡುವಂಥ ಕೆಲಸಗಳಿದೆಯಲ್ಲ, ಇದು ನಿಜವಾಗಿ ಹೇಳ್ತೇನೆ ದೇವರು ಮೆಚ್ಚುವಂಥ ಕೆಲಸ. ಬಹುಶಃ ಎಷ್ಟೇ ದೊಡ್ಡ ಸಿಟಿಯಲ್ಲಿ ಸಂಘದಲ್ಲಿ ಸಂಘದವರಿರಲಿ ಇಂಥ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಖಂಡಿತವಾಗಿಯೂ ಒಂದು ಅರಿವನ್ನು ನಾವು ಮಾಡಲೇಬೇಕಾಗ್ತದೆ. ಒಂದು ರಿಪೋರ್ಟ್ ಪ್ರಕಾರ ಏನು ಇಡೀ ನಮ್ಮ ದೇಶದಲ್ಲಿ ಎಷ್ಟು ಇಂಜಿನಿಯರ್ ವಿದ್ಯಾರ್ಥಿಗಳು ಹೊರಗೆ ಬರ್ತಾರೆ, ಅದರಲ್ಲಿ ಕೇವಲ ಇಪ್ಪತ್ತೈದು ಪರ್ಸೆಂಟ್ ವಿದ್ಯಾರ್ಥಿಗಳು ಅವರು ಜಾಬ್ಗೆ ಅರ್ಹರಾಗ್ತಾರೆ. ಹಾಗೆಯೇ ಈ ಜನರಲ್ ಎಜುಕೇಷನ್ನಲ್ಲಿ ಬಿ ಕಾಮ್ ಆಗಲಿ, ಬೇರೆ ನಮ್ಮ ಜನರಲ್ ಡಿಗ್ರಿಗಳಾಗಲಿ, ಅದರಲ್ಲಿ ಹತ್ತು ಪರ್ಸೆಂಟ್ ವಿದ್ಯಾರ್ಥಿಗಳು ಹೊರಗೆ ಬರುವಾಗ ಅವರು ಉದ್ಯೋಗಕ್ಕೆ ಅರ್ಹರಿರ್ತಾರೆ ಅಂತ ಒಂದು ರಿಪೋರ್ಟ್ ಇದೆ. ಇದು ಯಾಕೆ ಆಗ್ತದೆ? ಕೇವಲ ನಾವು ಪರ್ಸಂಟೇಜ್ ತಗೊಂಡು ಡಿಗ್ರಿ ಮಾಡಿದರೆ ಸಾಧ್ಯ ಇಲ್ಲ. ನಮಗೆ ಆ ಒಂದು ಕ್ವಾಲಿಟಿ, ಆ ಒಂದು ಆ ಸ್ಕಿಲ್ ಅದು ಬೇಕಾಗ್ತದೆ. ಆ ಸ್ಕಿಲ್ಗಳನ್ನು ಕೊಟ್ಟು ಮಕ್ಕಳನ್ನು ಟ್ರೈನಿಂಗ್ ಮಾಡುವಂಥ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಒಬ್ಬ eighty percent eighty percent eighty five ಪರ್ಸೆಂಟ್ಗಿಂತ ಮೇಲೆ ತೆಗೆದ ಮಾರ್ಕ್ ತೆಗೆದ ಒಬ್ಬ ವಿದ್ಯಾರ್ಥಿ ಅವನು ಜಾಬ್ಗೆ ಅರ್ಹನಾಗಿರುವುದಿಲ್ಲ. ಆದರೆ ಅರವತ್ತು ಪರ್ಸೆಂಟ್ ತೆಗೆದ ವಿದ್ಯಾರ್ಥಿ ಅವನ ಹತ್ರ ನಿಮ್ಮ ಸಂಸ್ಥೆ ಕೊಟ್ಟಾಗೆ ಒಂದು ಮಾರ್ಗದರ್ಶನ, ಒಂದು ಅರಿವು, ಒಂದು ಸ್ವಲ್ಪ ನಮ್ಮ ಶೇಕ್ಸ್ಪಿಯರ್ನ ಇಂಗ್ಲೀಷ್ ಅಂತ ಇಂಗ್ಲೀಷೇ ಬೇಕಂತಿಲ್ಲ, ಸ್ವಲ್ಪ ಒಂದು ಇಂಗ್ಲೀಷಲ್ಲಿ ವ್ಯವಹರಿಸುವಂಥ ಸಾಮರ್ಥ್ಯ ಇದ್ದರೆ ಅವನು ಉದ್ಯೋಗಕ್ಕೆ ಅರ್ಹನಾಗಿರ್ತಾನೆ.
ಇಂದ್ರಾಳಿ ಜಯಕರ್ ಶೆಟ್ಟಿ ಅವರಿಂದ ಶಾಲು ಹೊದಿಸಿ ಗೌರವಾರ್ಪಣೆ. ಅತ್ಯಂತ ಹೃದಯಪೂರ್ವಕವಾಗಿರ್ತಕ್ಕಂಥ ಕಾರ್ಯಕ್ರಮ. ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಎಚ್ ಬಿ ಶೆಟ್ಟಿ ಅವರು ಹಾಗೆಯೇ ಪ್ರಾಂಶುಪಾಲರಿಂದ ಹಾರಾರ್ಪಣೆ, ಫಲಪುಷ್ಪವನ್ನ ಹಿರಿಯರಾಗಿರ್ತಕ್ಕಂಥ ಡಾಕ್ಟರ್ ಎಚ್ ಡಿ, ಹಾಗೆಯೇ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಅಶೋಕ್ ಕುಮಾರ್ ಶೆಟ್ಟಿ ಅವರಿಂದ ಶಾಲು ಹೊದಿಸುವಿಕೆ, ಇಂದ್ರಾಳಿ ಜಯಕರ್ ಶೆಟ್ಟಿ ಅವರಿಂದ ಫಲಪುಷ್ಪ, ಮೆಮೆಂಟೋವನ್ನು ಹಿರಿಯರಾಗಿರ್ತಕ್ಕಂಥ ಡಾಕ್ಟರ್ ಎಚ್ ಡಿ ಶೆಟ್ಟಿ ಅವರು ಎಷ್ಟೋ ಒಂದು ಬಹಳ ಸರ್ಟಿಫಿಕೇಟ್ ಅನ್ನ ಶ್ರೀಯುತ ಇಂದ್ರಾಳಿ ಜಯಕರ್ ಶೆಟ್ಟಿ ಅವರು ನೀಡ್ತಾ ಇದ್ದಾರೆ.
ರೇಷ್ಮಾ, ಸೃಜನ್, ದಾಕ್ಷಾಯಿಣಿ, ಸುಗಂಧಿ, ಸೌಮ್ಯ ಕೋಟ್ಯಾನ್.